ನಮಸ್ಕಾರ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನಾವು ನಮ್ಮ ದೇಶದ ಅತ್ಯಂತ ಪ್ರಮುಖವಾದ ಒಂದು ಪುಸ್ತಕದ ಬಗ್ಗೆ ಮಾತಾಡೋಣ. ಇದು ಯಾವುದೋ ಕಥೆ ಪುಸ್ತಕ ಅಲ್ಲ, ಬದಲಿಗೆ ನಮ್ಮ ಇಡೀ ದೇಶವನ್ನೇ ನಡೆಸೋಕೆ ಬೇಕಾದ ನಿಯಮಗಳಿರುವ ಪುಸ್ತಕ. ಅದೇ ಭಾರತದ ಸಂವಿಧಾನ. ಅಪ್ಪಾ, ಇಷ್ಟು ದೊಡ್ಡ ವಿಷಯನಾ ಅಂತ ಅನ್ಕೋಬೇಡಿ, ಚಿಂತೆನೇ ಬೇಡ. ನಾನು ನಿಮಗೆ ಎಲ್ಲವನ್ನೂ ಎಕ್ದಮ್ ಸರಳವಾಗಿ ಪಾಠದ ಹಾಗೆ ಹೇಳಿಕೊಡ್ತೀನಿ. ಎಲ್ರೂ ರೆಡಿನಾ? ಹಾಗಿದ್ರೆ ಶುರು ಮಾಡೋಣ ಬನ್ನಿ. ಈಗ ಒಂದು ದೊಡ್ಡ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ನಮ್ಮ ದೇಶದಲ್ಲಿ ಎಷ್ಟೊಂದು ಥರದ ಜನರಿದ್ದಾರೆ ಅಲ್ವಾ? ಬೇರೆ ಬೇರೆ ಭಾಷೆ ಮಾತಾಡ್ತಾರೆ, ಬೇರೆ ಬೇರೆ ಸಂಸ್ಕೃತಿ, ಹಬ್ಬ ಹರಿದಿನ, ಇಷ್ಟೆಲ್ಲ ವೈವಿಧ್ಯತೆ ಇರೋ ಎಲ್ಲರನ್ನೂ ಒಟ್ಟಿಗೆ ಒಂದೇ ಕುಟುಂಬದ ಹಾಗೆ ಶಾಂತಿಯಿಂದ ಮುನ್ನಡೆಸ್ಕೊಂಡು ಹೋಗೋದು ಹೇಗೆ? ಇದು ನಿಜವಾಗ್ಲೂ ಒಂದು ದೊಡ್ಡ ಚಾಲೆಂಜ್. ಆದರೆ ಈ ಚಾಲೆಂಜ್ಗೆ ನಮ್ಮ ಹಿರಿಯರು ಒಂದು ಅದ್ಭುತವಾದ ಉತ್ತರ ಕಂಡುಕೊಂಡಿದ್ರು. ಅದೇನು ಅಂತ ನೋಡೋಣ ಬನ್ನಿ. ಆ ದೊಡ್ಡ ಪ್ರಶ್ನೆಗೆ ಉತ್ತರ ಇಲ್ಲೇ ಇದೆ ನೋಡಿ, ಸಂವಿಧಾನ. ಸರಳವಾಗಿ ಹೇಳಬೇಕಂದ್ರೆ ಇದು ನಮ್ಮ ದೇಶದ ಒಂದು ರೂಲ್ ಬುಕ್ ಇದ್ದ ಹಾಗೆ. ನಮ್ಮ ಸರ್ಕಾರ ಹೇಗೆ ಕೆಲಸ ಮಾಡಬೇಕು, ಅವರ ಅಧಿಕಾರ ಏನು, ಅದೇ ರೀತಿ ನಮ್ಮೆಲ್ಲರ ಹಕ್ಕುಗಳೇನು, ಮತ್ತೆ ಒಬ್ಬ ಪ್ರಜೆಯಾಗಿ ನಮ್ಮ ಜವಾಬ್ದಾರಿಗಳೇನು ಅಂತ ಪ್ರತಿಯೊಂದನ್ನೂ ಇದರಲ್ಲಿ ಸ್ಪಷ್ಟವಾಗಿ ಬರೆದಿಡ್ಲಾಗಿದೆ. ಆದ್ರೆ ನೋಡಿ, ಈ ರೂಲ್ ಬುಕ್ ಬರೆಯೋದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. ಇದಕ್ಕೆ ಹೆಚ್ಚು ಕಡಿಮೆ ಮೂರು ವರ್ಷಗಳು ಬೇಕಾಯಿತು. ನೈನ್ಟೀನ್ ಫಾರ್ಟಿ ಸಿಕ್ಸ್ರಲ್ಲಿ ಇದರ ರಚನೆಗೆ ಅಂತಾನೇ ಒಂದು ದೊಡ್ಡ ಸಭೆ ಸೇರಿತು. ಆಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆಯಾಯಿತು. ಅವರ ಪರಿಶ್ರಮ ಎಷ್ಟಿತ್ತು ಅಂದ್ರೆ ಇವತ್ತಿಗೂ ನಾವು ಅವರನ್ನ ಸಂವಿಧಾನದ ಶಿಲ್ಪಿ ಅಂತ ತುಂಬಾನೇ ಗೌರವದಿಂದ ಕರಿತೀವಿ. ಕೊನೆಗೆ ನೈನ್ಟೀನ್ ಫಿಫ್ಟಿರ ಜಾನ್ವರಿ ಟ್ವೆಂಟಿ ಸಿಕ್ಸ್ರಂದು ನಮ್ಮ ಸಂವಿಧಾನ ಜಾರಿಗೆ ಬಂತು. ಅದಕ್ಕೆ ನಾವು ಪ್ರತಿ ವರ್ಷ ಆ ದಿನ ಗಣರಾಜ್ಯೋತ್ಸವವನ್ನ ಆಚರಿಸೋದು. ಸಂವಿಧಾನದ ಮೊದಲ ಪುಟ ಇದೆಯಲ್ಲ, ಅದೇ ಪ್ರಸ್ತಾವನೆ. ಇದನ್ನ ನಮ್ಮ ಸಂವಿಧಾನದ ಹೃದಯ ಅಂತಾನೆ ಕರಿಬೋದು. ಅದರಲ್ಲಿ ಒಂದು ಬಹಳ ಪವರ್ಫುಲ್ ಮಾತಿದೆ. ಅದು ಭಾರತದ ಪ್ರಜೆಗಳಾದ ನಾವು ಅಂತ ಶುರುವಾಗುತ್ತೆ. ಇದರ ಅರ್ಥ ಏನ್ ಗೊತ್ತಾ? ಈ ದೇಶದ ನಿಜವಾದ ಅಧಿಕಾರ ಇರೋದು ಯಾವ ರಾಜಕಾರಣಿಗಳ ಕೈಯಲ್ಲೂ ಅಲ್ಲ, ಬದಲಿಗೆ ಜನರಾದ ನಮ್ಮ ನಿಮ್ಮೆಲ್ಲರ ಕೈಯಲ್ಲಿ. ಇದು ನಮ್ಮ ಸಂವಿಧಾನ ನಮಗೆ ಕೊಡುವ ಅತಿ ದೊಡ್ಡ ಭರವಸೆ. ಸರಿ, ಈಗ ರೂಲ್ ಬುಕ್ ರೆಡಿ ಆಗಿದೆ. ಆದರೆ ಈ ನಿಯಮಗಳನ್ನೆಲ್ಲ ಸರಿಯಾಗಿ ಪಾಲಿಸುವಂತೆ ನೋಡ್ಕೊಳ್ಳೋರು ಯಾರು? ನಮ್ಮ ದೇಶ ಅನ್ನೋ ಈ ದೊಡ್ಡ ಗಾಡಿಯನ್ನ ಓಡಿಸೋಕೆ ಮೂರು ಮುಖ್ಯ ಚಕ್ರಗಳಿವೆ. ಅವು ಯಾವುವು ಮತ್ತೆ ಅವು ಹೇಗೆ ಕೆಲಸ ಮಾಡ್ತವೆ ಅಂತ ಈಗ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ನಮ್ಮ ಸರ್ಕಾರದ ರಚನೆ ಎಷ್ಟು ವ್ಯವಸ್ಥಿತವಾಗಿದೆ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಈ ಮೂರು ಅಂಗಗಳು ನಮ್ಮ ದೇಶವನ್ನು ನಡೆಸ್ತವೆ. ಇವು ಬರೀ ಕೇಂದ್ರದಲ್ಲಿ ಅಷ್ಟೇ ಅಲ್ಲ, ನಮ್ಮ ರಾಜ್ಯಗಳ ಮಟ್ಟದಲ್ಲೂ ಕೆಲಸ ಮಾಡ್ತವೆ. ಅಧಿಕಾರವನ್ನು ಹೀಗೆ ಹಂಚಿರುವುದರಿಂದ ಯಾರೊಬ್ಬರೂ ತಮ್ಮಿಷ್ಟದಂತೆ ಸರ್ವಾಧಿಕಾರಿಯಾಗೋಕೆ ಸಾಧ್ಯವೇ ಇಲ್ಲ. ಇದೊಂದು ಅದ್ಭುತ ವ್ಯವಸ್ಥೆ ಅಲ್ವಾ? ಹಾಗಾದ್ರೆ ಈ ಮೂರು ಅಂಗಗಳ ಕೆಲಸವಾದ್ರೂ ಏನು? ಇದನ್ನ ಒಂದು ಅಡಿಗೆಗೆ ಹೋಲಿಸೋಣ ಬನ್ನಿ. ಶಾಸಕಾಂಗ ಅಂದ್ರೆ ನಮ್ಮ ಸಂಸತ್ತು ಅಡಿಗೆಗೆ ಏನೇನು ಬೇಕು ಅಂತ ಲಿಸ್ಟ್ ಮಾಡಿ ರೆಸಿಪಿ ಅಂದ್ರೆ ಕಾನೂನೆಲ್ಲ ಬರೆಯುತ್ತೆ. ಆಮೇಲೆ ಕಾರ್ಯಾಂಗ ಅಂದ್ರೆ ನಮ್ಮ ಪ್ರಧಾನಿ ಮತ್ತು ಮಂತ್ರಿಗಳು ಆ ರೆಸಿಪಿ ಪ್ರಕಾರ ಅಡುಗೆಯನ್ನ ಮಾಡ್ತಾರೆ, ಅಂದ್ರೆ ಕಾನೂನನ್ನ ಜಾರಿಗೆ ತರ್ತಾರೆ.
ಕೊನೆಗೆ ನ್ಯಾಯಾಂಗ, ಅಂದ್ರೆ ನಮ್ಮ ಕೋರ್ಟ್ಗಳು ಆ ಅಡುಗೆ ರುಚಿಯಾಗಿದೆಯಾ, ರೆಸಿಪಿ ಪ್ರಕಾರನೇ ಆಗಿದೆಯಾ ಅಂತ ಪರೀಕ್ಷಿಸಿ ಸರಿ ತಪ್ಪಿನ ಬಗ್ಗೆ ತೀರ್ಪು ಕೊಡುತ್ತೆ. ಸಿಂಪಲ್ ಅಲ್ವಾ? ಸಂವಿಧಾನ ಅನ್ನೋದು ಬರೀ ಸರ್ಕಾರಕ್ಕೆ ಮಾತ್ರ ನಿಯಮಗಳನ್ನ ಹೇಳೋದಿಲ್ಲ, ಅದು ನಮ್ಮೆಲ್ಲರಿಗೂ, ಅಂದ್ರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಒಂದು ರಕ್ಷಾ ಕವಚವನ್ನ ಕೊಡುತ್ತೆ. ಈ ಹಕ್ಕುಗಳನ್ನ ನಮ್ಮಿಂದ ಯಾರೂ ಕಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವೇ ನಮ್ಮ ಮೂಲಭೂತ ಹಕ್ಕುಗಳು. ನಮ್ಮ ಸಂವಿಧಾನ ನಮಗೆ ಒಟ್ಟು ಆರು ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ. ಈ ಪ್ರತಿಯೊಂದು ಹಕ್ಕು ನಾವು ಸ್ವಾಭಿಮಾನದಿಂದ ಬದುಕೋಕೆ ಬಹಳ ಮುಖ್ಯ. ಅವು ಯಾವುವು ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಗಮನವಿಟ್ಟು ಕೇಳಿ. ಸಮಾನತೆಯ ಹಕ್ಕು ಅಂದ್ರೆ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಶ್ರೀಮಂತ, ಬಡವ, ಗಂಡು, ಹೆಣ್ಣು ಅಂತ ಯಾವ ಭೇದಭಾವವೂ ಇಲ್ಲ. ಸ್ವಾತಂತ್ರ್ಯದ ಹಕ್ಕು ನಮಗೆ ನಮ್ಮ ಅಭಿಪ್ರಾಯವನ್ನ ಧೈರ್ಯವಾಗಿ ಹೇಳೋಕೆ ಸ್ವಾತಂತ್ರ್ಯ ಕೊಡುತ್ತೆ. ಶೋಷಣೆ ವಿರುದ್ಧದ ಹಕ್ಕು ಅಂದ್ರೆ ಯಾರೂ ನಮ್ಮನ್ನ ದುರುಪಯೋಗಪಡಿಸ್ಕೊಡೋದ ಹಾಗೆ ರಕ್ಷಣೆ ನೀಡುತ್ತೆ. ಇನ್ನು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ನಮಗೆ ಇಷ್ಟವಾದ ದೇವರನ್ನು ಪೂಜಿಸೋಕೆ ಅವಕಾಶ ಕೊಡುತ್ತೆ. ಹೀಗೆ ಪ್ರತಿಯೊಂದು ಹಕ್ಕು ನಮ್ಮ ಬದುಕಿಗೆ ಒಂದೊಂದು ಆಧಾರ ಸ್ತಂಭ ಇದ್ದ ಹಾಗೆ. ಸಂವಿಧಾನ ನಮಗೆ ಇಷ್ಟೆಲ್ಲ ಹಕ್ಕುಗಳನ್ನ ಕೊಟ್ಟಿದೆ, ತುಂಬಾ ಸರಿ. ಆದರೆ ಬರೀ ಹಕ್ಕುಗಳನ್ನ ಕೇಳೋ ನಾವು ದೇಶಕ್ಕೆ ನಮ್ಮ ಕಡೆಯಿಂದ ಏನಾದ್ರೂ ಮಾಡ್ಬೇಕಲ್ವಾ? ಆ ಜವಾಬ್ದಾರಿಗಳೇ ನಮ್ಮ ಮೂಲಭೂತ ಕರ್ತವ್ಯಗಳು. ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಅಂತ ಹೇಳ್ತಾರೆ. ಎಷ್ಟು ನಿಜವಾದ ಮಾತು ಅಲ್ವಾ? ನಾವು ನಮ್ಮ ಹಕ್ಕುಗಳನ್ನ ಅನುಭವಿಸಬೇಕು ಅಂದ್ರೆ ನಮ್ಮ ದೇಶದ ಬಗ್ಗೆ ನಮಗಿರೋ ಕರ್ತವ್ಯಗಳನ್ನ ಕೂಡ ಅಷ್ಟೇ ಶ್ರದ್ಧೆಯಿಂದ ಪಾಲಿಸಬೇಕು. ಒಂದು ಇಲ್ಲದೆ ಇನ್ನೊಂದಕ್ಕೆ ಬೆಲೆ ಇರೋದಿಲ್ಲ. ಹಾಗಾದ್ರೆ ನಮ್ಮ ಕರ್ತವ್ಯಗಳು ಯಾವುವು? ಅದೇನೂ ದೊಡ್ಡ ಕಷ್ಟದ ಕೆಲಸವಲ್ಲ ನೋಡಿ. ನಮ್ಮ ಸಂವಿಧಾನವನ್ನು ಗೌರವಿಸೋದು, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಕೊಳ್ಳೋದು, ಬಸ್ಸು, ರೈಲು, ಪಾರ್ಕ್ ಇಂತಹ ಸಾರ್ವಜನಿಕ ಆಸ್ತಿಯನ್ನು ಹಾಳು ಮಾಡದೆ ಕಾಪಾಡೋದು, ಇಂತಹ ಚಿಕ್ಕ ಚಿಕ್ಕ ಕೆಲಸಗಳ ಮೂಲಕವೇ ನಾವು ದೊಡ್ಡ ದೇಶ ಸೇವೆ ಮಾಡಿದ ಹಾಗೆ ಆಗುತ್ತೆ. ಕೊನೆಯದಾಗಿ ಮತ್ತೊಮ್ಮೆ ಆ ಪವರ್ಫುಲ್ ಮಾತುಗಳನ್ನ ನೆನ್ಪಿಸ್ಕೊಳ್ಳೋಣ. ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ. ಇವು ಕೇವಲ ಪದಗಳಲ್ಲ ಮಕ್ಕಳೇ, ಇದು ನಮ್ಮ ದೇಶದ ಭವಿಷ್ಯದ ಬಗ್ಗೆ ನಮ್ಮ ಹಿರಿಯರು ಕಂಡ ಕನಸು. ಈ ಕನಸನ್ನ ನನ್ಸು ಮಾಡೋ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಈ ಪಾಠದ ಕೊನೆಯಲ್ಲಿ ನಾವೆಲ್ಲರೂ ಯೋಚಿಸಬೇಕಾದ ಒಂದು ಪ್ರಶ್ನೆ. ನಮ್ಮ ಸಂವಿಧಾನ ನಮಗೆ ದಾರಿ ತೋರಿಸಿದೆ. ಈಗ ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ಈ ದೇಶದ ಪ್ರಗತಿಗೆ ಮತ್ತು ಒಗ್ಗಟ್ಟಿಗೆ ನಮ್ಮ ಕಡೆಯಿಂದ ಏನು ಕೊಡುಗೆ ಕೊಡಬಹುದು? ಇದರ ಬಗ್ಗೆ ನಾವೆಲ್ಲರೂ ಯೋಚಿಸೋಣ. ಸರಿ, ನಮಸ್ಕಾರ.